ಏನ ಆನಿವರ್ಸರಿ ಬರಕತ್ತಲ್ಲ, ಪಾರ್ಟಿ ಏನಿಲ್ಲ
ಹಾಂ ಹ್ಞೂ ಏ ಏನು ಪಾರ್ಟಿ ಗೀಟಿ ಏನಿಲ್ಲಪ್ಪ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಸೈಲೆಂಟಾಗಿ ಕುಂತ್ಕೊಂಡ್ಬಿಡ್ತೀನಿ ಮನೆಗೆ.
ಯಾಕ?
ಹ್ಞೂ ಯಾಕಂದರೆ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಕೇಳ್ತಾರ.
ಫ್ರೆಂಡ್ಸಿಗಲ್ಲೇ ನನಗೇನು ಸರ್ಪ್ರೈಸ್ ಇಲ್ಲ.
ಹಾಂ ಏನು ಸರ್ಪ್ರೈಸ್ ನಿನಗೆ? ನನ್ನ ಜೀವನ ಹಾಳು ಮಾಡ್ತಾಳೆ ನೀನು, ಮತ್ತೆ ಅದಕ್ಕೆ ಸರ್ಪ್ರೈಸ್ ಬೇರೆ ಬೇಕಾ?
ಅಂತಂದ್ರೆ ಏನ ನಮ್ಮ ಆ್ಯನಿವರ್ಸರಿ ಬರಕತ್ತೈತಲ್ಲ, ಏನು ಪ್ಲ್ಯಾನ್ ಮಾಡಿ ಅಂತಂದರೆ ಅವನು ಏ ಪ್ಲ್ಯಾನ್ ಗೀನ್ ಏನಿಲ್ಲಪ್ಪ, switch off phone switch off ಮಾಡ್ಕೊಂಡು ಕೂತೋಗ್ಬೇಕಿಲ್ಲ ಅಂದರೆ ನಮ್ಮ ಫ್ರೆಂಡ್ಸ್ ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತಾರ ಅಂತ ನೀನು ಅನ್ಬೇಕು.
ಹಾಂ
ಆಮೇಲೆ ಏ ಅವ್ರಿಗಲ್ಲೇ ನನಗೇನು ಕೊಡ್ತೀಯ ಅಂತ ನಾನು ಅನ್ಬೇಕು. ನನಗೇನು ಪಾರ್ಟಿ ಕೊಡ್, ನನಗೇನು ಸರ್ಪ್ರೈಸ್ ಕೊಡ್ತೀಯ ಅಂತಂದು ನನ್ನ ಜೀವನ ಹಾಳು ಮಾಡ್ದದೇ ನೀನು, ಮತ್ತು ಸರ್ಪ್ರೈಸ್ ಕೇಳ್ತದೀಯ.
ಹಾಂ ಓಕೆ.
ಓಕೆ
ಹ್ಞೂ
ಏನ
ಜಿಗ್ಗದ
ಇದ್ರ ಕೆಲಸ
ಅದ್ರ ಸತ ಮೇಲೆ ಕೇಳಿಸ್ತೈತೆ.
ಲೇ ಏನ
ಹಾಂ ಹಂಗೆ ಬಾ ಬಾ ಬೊಗಳಂಗ ಹಂಗೆ ಬೊಗಳು. ಏನೇ ಇದ್ರ ಕೇಸತ್ತೆ, ಏನೇ ಇದ್ರ ಏನು ಕೇಸತ್ತೆ ಅದ್ರಾಗ? ಅದ್ರಾಗ ಕೇಸದ ಅಷ್ಟೇ. ಈಗ ಹಂಗೆ ಅದ್ರಾಗ ಸೊ ಇದ್ರಾಗ ವ್ಯಾಲ್ಯೂ ಬಿಟ್ಕೊಂಡು ಸಿಸ್ಟಮ್ನಾಗ ವ್ಯಾಲ್ಯೂ ಇಷ್ಟು ಇರಿಸಿ ಕೇಳ್ಸತ್ತ ಕೇಳ್ಸತ್ತ ಕೇಳಿಸೋಲ್ದು ಕೇಳ್ಸತ್ತ ಊಪರ್ ಇರ್ಬೇಕಂತ ಮತ್ತೆ ನಾನು ಈ ಬೇಸ್ ಹೆಂಗೆ ಊಪರ್ ಇತ್ತು ಬಿಡು ಹಂಗ. ಏನಾ ಏನಾ ಇಲ್ಲ ಮಾಮ.
ಏನ
ಹಾ
ಆನಿವರ್ಸರಿ ಬರಕತ್ತೈತಲ್ಲ,
ಹಾಂ ಬರ್ತತೆ
ಅವಿಷ್ಟು ಓವರ್ ಆಕ್ಷನ್ ಮಾತಾಡ್ಬೇಡ, ಸುಮ್ಮನೆ ಇರು. ಏನ?
ಕರೆಕ್ಟಾ? ಕರೆಕ್ಟ್ ಬಂತ ಹಿಂಗ ನಾನು ಕಲ್ತಿದ್ದೀನಿ, ನನಗೆ ಬರ್ತದ ಕೈತ ಮಾಡ್ತಾ ಮಾಡ್ತಾ ಬಂದ್ಬಿಡ್ತದ ಅದು.